Welcome back. ನಿಮ್ಮ News18 ಕನ್ನಡದ ಸಹಯೋಗದಲ್ಲಿ ಆಹಾರ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಇವತ್ತಿನಿಂದ 3 ದಿನಗಳ ಕಾಲ ಬೆಂಗಳೂರಿನ RT ನಗರದ HMT ಮೈದಾನದಲ್ಲಿ News18 ahara mela ಆಯೋಜಿಸಲಾಗಿದ್ದು, ಬೆಳಗ್ಗೆ 11ರಿಂದ ರಾತ್ರಿ 10ರವರೆಗೆ ಯಾವಾಗ ಬೇಕಿದ್ರೂ ಭೇಟಿ ಕೊಡಬಹುದು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನನ್ನ ಕಲೀಗ್ ಸೌಮ್ಯ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಅಲ್ಲಿಂದ. ಸೌಮ್ಯ, ಯಾವ ರೀತಿಯಾಗಿ ಈಗಾಗಲೇ ಜನರ ಒಂದು ಇಷ್ಟಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಆಹಾರಗಳು ಸಿಗ್ತಾ ಇದೆ, ಯಾವ್ಯಾವ ರೀತಿಗೆ ಜನ ಮನರಂಜನೆಯನ್ನ ತಗೊಳ್ತಾ ಇದ್ದಾರೆ?
ನವಿತಾ, ಇವತ್ತಿನಿಂದ ನಮ್ಮ News18 Kannada RT ನಗರದ HMT ground ನಲ್ಲಿ ಆಹಾರ ಮೇಳ ಆಯೋಜನೆ ಮಾಡಿದೆ. ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಸಂಜೆ 6 ಗಂಟೆಗೆ ಈ ಒಂದು ಮೇಳ ಇನಾಗ್ರೇಟ್ ಆಗುತ್ತೆ. ಆದ್ರೆ ಅದಕ್ಕಿಂತ ಮುಂಚೆನೆ ಸುಮಾರು 70ಕ್ಕೂ ಹೆಚ್ಚು ಸ್ಟಾಲ್ ಗಳನ್ನ ಇಲ್ಲಿ ಹಾಕಲಾಗಿದೆ. ಒಂದ್ ಕಡೆ ಫುಡ್, ಮತ್ತೊಂದ್ ಕಡೆ ಶಾಪಿಂಗ್, ಮತ್ತೊಂದ್ ಕಡೆ ಎಂಟರ್ಟೈನ್ಮೆಂಟ್. ಸೊ ಒಂದ್ಸಲ ಒಳಗ್ ಬಂದ್ರೆ ಜನ ಖುಷಿಯಿಂದ ಆಚೆ ಹೋಗ್ಬೋದು. ಸೊ ಯಾವ್ಯಾವ ರೀತಿ ಸ್ಟಾಲ್ಸ್ ಇದೆ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಜನಕ್ಕೆ ಈಗ ಒಬ್ಬೊಬ್ರಿಗೆ ಸ್ಪೈಸಿ ಫುಡ್ ಇಷ್ಟ ಆಗುತ್ತೆ, ವೆಜ್ ಇಷ್ಟ ಆಗುತ್ತೆ, ನಾನ್ ವೆಜ್ ಇಷ್ಟ ಆಗುತ್ತೆ, ಚಾಟ್ಸ್ ಇಷ್ಟ ಆಗುತ್ತೆ. ಅದಕ್ಕೆ ಬೇಕಾದಂತಹ ಸ್ಟಾಲ್ಗಳು ಒಂದ್ ಕಡೆ ಆದ್ರೆ, ಜನ ಒಂದ್ಸಲ ಒಳಗ್ ಬಂದ್ರೆ ಅವರಿಗೆ ಬುಕ್ಸ್ ಶಾಪಿಂಗ್ ಮಾಡ್ಬೇಕಂದ್ರೆ ಬುಕ್ಸ್ ತಗೋಬಹುದು, ಅಥವಾ ಮನೆಗ್ ಬೇಕಾದಂತಹ ಗ್ರಾಸರಿಯಿಂದ ಹಿಡಿದು ಮಹಿಳೆಯರಿಗೆ ಇಷ್ಟ ಆಗುವಂತಹ ಅವ್ರು ಇಷ್ಟಪಡುವಂತಹ ಶಾಪಿಂಗ್ ಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂತಹ ಶಾಪಿಂಗ್ ಸ್ಟಾಲ್ಗಳು ಕೂಡ ಇಲ್ಲಿದೆ. ಒಂದೊಂದೇ ಸ್ಟಾಲ್ಗೆ ವಿಸಿಟ್ ಮಾಡಿ ತಮಗ್ ಬೇಕಾದಂತಹ ಶಾಪಿಂಗ್ ಅನ್ನ ಮಾಡಬಹುದು. ಇವತ್ತು, ನಾಳೆ, ನಾಡಿದ್ದು 3 ದಿನ RT ನಗರದಲ್ಲಿ ಈ ಒಂದು ಮೇಳ ನಡೀತಾ ಇದೆ. ಈಗ ಆಲ್ರೆಡಿ ಜನರು ಕೂಡ ಬರ್ತಾ ಇದ್ದಾರೆ. ಸಂಜೆ ಆಗ್ತಿರೋದ್ರಿಂದ 6 ಗಂಟೆಗೆ ಪ್ರೋಗ್ರಾಮ್ ಇನಾಗ್ರೇಟ್ ಆಗುತ್ತೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳು ಕೂಡ ಆಗಿದೆ. ಸೊ ಸುಮಾರು 70ಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ಹಾಕಿದ್ದು ತಮಗ್ ಬೇಕಾದಂತಹ ವಸ್ತುಗಳನ್ನ ಶಾಪಿಂಗ್ ಮಾಡ್ಕೊಂಡು ಜನ ಹೋಗ್ತಾ ಇದ್ದಾರೆ. ಸೊ ಜನರ ರೆಸ್ಪಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ Navita.
Okay, thank you Soumya ಡೀಟೇಲ್ಸ್ಗೆ.